Chikkaballapur ತಾಲೂಕಿನ ಪೋಶೆಟ್ಟಹಳ್ಳಿ ಗ್ರಾಮದಲ್ಲಿ ಬುಧವಾರ ಬೆಳಿಗ್ಗೆ ಸುಮಾರು 5:30 ಗಂಟೆಗೆ ಮಂಚನಹಳ್ಳಿ ಕಡೆಯಿಂದ ಬರುತ್ತಿದ್ದ ಬೈಕ್ಗೆ Chikkaballapur ದ ಕಡೆಯಿಂದ ಬರುತ್ತಿದ್ದ ಟೆಂಪೋ ಡಿಕ್ಕಿ ಹೊಡೆದು ಬೈಕ್ನಲ್ಲಿದ್ದ ಇಬ್ಬರು ಸವಾರರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಮಂಚನಹಳ್ಳಿ ತಾಲೂಕಿನ ಹಳೆ ಬುದ್ಧಿವಂತನಹಳ್ಳಿ ಗ್ರಾಮದ 24 ವರ್ಷದ ಎಂ ಪ್ರಕಾಶ್ ಹಾಗೂ ಎಂ ಗುಂಡ್ಲಹಳ್ಳಿ ಗ್ರಾಮದ 34 ವರ್ಷದ ಕೃಷ್ಣಪ್ಪ Chikkaballapur ದ ಟೈಟಾನಿಕ್ ಕಂಪನಿಗೆ ಕೆಲಸಕ್ಕೆ ತೆರಳುತ್ತಿರುವಾಗ Chikkaballapur ತಾಲೂಕಿನ ಪೋಶೆಟ್ಟಹಳ್ಳಿ ಗ್ರಾಮದಲ್ಲಿ ಅಪಘಾತ ಸಂಭವಿಸಿದ್ದು, ಇಬ್ಬರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಇನ್ನು ಟೆಂಪೋ ಸವಾರ ಘಟನೆ ನಡೆದ ತಕ್ಷಣ ಪರಾರಿಯಾಗಿದ್ದಾನೆ. ಇದೇ ವೇಳೆ ಮೃತಪಟ್ಟ ಪ್ರಕಾಶ್ ತಂದೆ ಕದಿರಪ್ಪ ಮಾತನಾಡಿ, ನಮ್ಮ ಮಗ 2 ವರ್ಷದಿಂದ Chikkaballapur ದಲ್ಲಿರುವ ಟೈಟಾನಿಕ್ ಕಂಪನಿಗೆ ಕೆಲಸಕ್ಕೆ ಹೋಗುತ್ತಿದ್ದಾನೆ. ಅದೇ ರೀತಿ ಇವತ್ತು ಸಹ ಬೆಳಿಗ್ಗೆ 5 ಗಂಟೆಗೆ ಮನೆಯಿಂದ ಹೊರಟಿದ್ದು, ಪೋಶೆಟ್ಟಹಳ್ಳಿ ಬಳಿ ಅತಿ ವೇಗದಿಂದ ಬಂದಿದ್ದ ಟೆಂಪೋ ಡಿಕ್ಕಿ ಹೊಡೆದು ನನ್ನ ಮಗ ಸಾವನ್ನಪ್ಪಿದ್ದಾನೆ ಎಂದು ಅಳಲು ತೋಡಿಕೊಂಡಿದ್ದಾರೆ.
ಅಣ್ಣ.
ಪ್ರಕಾಶ ಅಂತ ನನ್ನ ಮಗ.
ಹ್ಞೂ.
ಹಳೆ ಮನೇಲಿ ಡೈಲಿ ಇದಕ್ಕೆ ಟೈಟಾನ್ ಕಂಪ್ನಿಗೆ ಕೆಲ್ಸಕ್ಕೆ ಹೋಗ್ತಾನೆ.
ಹ್ಞೂ.
ಈಗ ಇಬ್ಬರು ಗುಂಡ್ಲೇಲಿ ಹುಡುಗನೂ ನನ್ನ ಮಗ ಇಬ್ಬರು ಬಂದಿದ್ದಾರೆ. ಆ ಕಡೆಯಿಂದ ರಾಂಗ್ ರೂಟಾಗಿ ಬಂದು ಟೆಂಪೋನ ಹೊಡೆದ್ಬಿಟ್ಟಿದೆ. ಹತ್ಸ್ಕೊಂಡು ಅಲ್ಲಿಂದ ಬಂದಿದ್ದಾರೆ. 2 ವರ್ಷದಿಂದ ಹೋಗ್ತಾರೆ.
2 ವರ್ಷದಿಂದ.
2 ವರ್ಷದಿಂದ ಹೋಗ್ತಾರೆ. ಗಂಟೆಗೆ ಬಿಡ್ತಾರೆ.
5 ಗಂಟೆಗೆ ಬಿಡ್ತಾರೆ.
5:15ಗೆ ಇಲ್ಲಿಗೆ ಬಂದಿದೆ.
ಹ್ಞೂ.
5:15ಲ್ಲಿ ಈ ಥರ ರಾಂಗ್ ರೂಟಾಗಿ ಬಂದು ಈ ಥರ
ಯಾರು?
ಟೆಂಪೋ ಅವನು.
ಟೆಂಪೋ.
ಹ್ಞೂ.
ಮುಖಂಡ ದಿನೇಶ್ ಮಾತನಾಡಿ, Chikkaballapur ಕಡೆಯಿಂದ ಬರುತ್ತಿರುವ ಟೆಂಪೋನ ಅತಿ ವೇಗ ಮತ್ತು ಅಜಾಗರೂಕತೆಯಿಂದ ಘಟನೆ ಸಂಭವಿಸಿದೆ. ಇದಕ್ಕೆಲ್ಲ ಕಾರಣ ಪೋಶೆಟ್ಟಹಳ್ಳಿಯಲ್ಲಿ ಸ್ಪೀಡ್ ಬ್ರೇಕರ್ ಇಲ್ಲದಿರುವುದರಿಂದ ಈ ರೀತಿ ಘಟನೆಗಳು ಆಗಾಗ ಮರುಕಳಿಸುತ್ತಿರುತ್ತವೆ. ಒಂದು ಬಾರಿ ಪ್ರಾಣ ಹೋದರೆ ಮತ್ತೆ ಬರಲು ಸಾಧ್ಯವಿಲ್ಲ. ಎಷ್ಟು ಬಾರಿ ಹೇಳಿದ್ರೂ ಸ್ಪೀಡ್ ಬ್ರೇಕರ್ ಹಾಕಲು ಯಾರೂ ಮುಂದಾಗುತ್ತಿಲ್ಲ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆಯವರು ಗಮನ ಹರಿಸಿ ಪೋಶೆಟ್ಟಹಳ್ಳಿಯಲ್ಲಿ ಒಂದು ಸ್ಪೀಡ್ ಬ್ರೇಕರ್ ಹಾಕಲು ಮನವಿ ಮಾಡುತ್ತೇವೆ ಎಂದು ತಿಳಿಸಿದರು.
ಟೈಟಾನ್ ಕಂಪ್ನಿ ಕೆಲಸಕ್ಕೆ ಹೋಗ್ತಾಯಿದ್ರು. ಈ ಕಡೆಯಿಂದ Chikkaballapur ದಿಂದ ಒಂದು ಟೆಂಪೋ ಅಜಾಗರೂಕತೆಯಿಂದ, ಅಂದರೆ ಓವರ್ ಸ್ಪೀಡಲ್ಲಿ ಬಂದುಬಿಟ್ಟು ಅವ್ರಿಗೊಂದು ಕಡೆಯಿಂದ ಗುದ್ದು ಒಂದು 100-150 ಮೀಟ್ರಷ್ಟು ದೂರ ಎಳ್ಕೊಂಡೋಗಿದೆ. ಇದಕ್ಕೆಲ್ಲ ನೆಗ್ಲಿಜೆನ್ಸಿ ಅಂದರೆ ನಮ್ಮ ಇವರು ರೋಡು ಇವರು ಸ್ಪೀಡ್ ಕಟ್ರು ಕೇಳ್ತಾನೆ ಇದ್ದೀವಿ. ಈ ಸುಮಾರು ಒಂದು 3 ತಿಂಗಳಿಂದ ಒಂದು 4 ಆಕ್ಸಿಡೆಂಟ್ ಆಗಿದೆ. ಅವ್ರಿಗೆ ಹೇಳ್ತಾ ಇದ್ದೀವಿ, ಪೊಲೀಸ್ ಇಲಾಖೆಯಿಂದ ಇನ್ಫಾರ್ಮ್ ಮಾಡ್ತಾ ಇದ್ದೀವಿ. ಪೊಲೀಸ್ ಇಲಾಖೆಯವರು ಹೇಳಿದ್ರು ಕೂಡ ಅವ್ರು ಬೇಜವಾಬ್ದಾರಿತನ ತಗೊತಾ ಇದ್ದಾರೆ.
ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿದ್ದು, ಮೃತದೇಹಗಳನ್ನು Chikkaballapur ಜಿಲ್ಲಾಸ್ಪತ್ರೆಗೆ ರವಾನಿಸಿದ್ದಾರೆ. Chetan PV, ENEWS TV, Manchenahalli.